ಬಸವನ ಬಾಗೇವಾಡಿ ಸಂಗೀತ ಸಾಹಿತ್ಯಗಾರ ಹಂಸಲೇಖ ಆಗಮನ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಪಟ್ಟಣದ ಡಾಕ್ಟರ್ ಅಮರೇಶ್ ಮಿಣಜಗಿಯವರ ಮನೆಗೆ ಆಕಸ್ಮಿಕವಾಗಿ ಭೇಟಿ ನೀಡಿದರು. ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಉತ್ತರ ಕರ್ನಾಟಕದ ಭಾಗದ ರೈತರ ಜೀವನಾಡಿಯಾಗಿರುವ ಆಲ್ಮಟ್ಟಿ ಆಣೆಕಟ್ಟನ್ನು 26 ಗೇಟುಗಳಿಗೆ ಬಸವ ಬಾಗಿಲು ಎಂದು ಹೆಸರು ನೇಮಕ ಮಾಡುವುದರ ಜೊತೆಗೆ ಈ ಉತ್ತರ ಕರ್ನಾಟಕದ ಭಾಗದ ರೈತರು ಸಮೃದ್ಧಿಯಾಗಿ ಬೆಳೆ ಬೆಳೆಯುವುದರ ಜೊತೆಗೆ ಸಂಪತ್ತು ಸಮೃದ್ಧಿ ಕಂಡುಕೊಳ್ಳಲು ಆಸರೆಯಾಗಬೇಕಾದ ಆಣೆಕಟ್ಟಿಗೆ ಸರ್ಕಾರ ಇನ್ನು ಹೆಚ್ಚಿನ ಮಹತ್ವ ಕೊಡಬೇಕೆಂದು ಹೇಳಿದರು. ಜೊತೆಗೆ ಈ ಆಲ್ಮಟ್ಟಿ ಆಣೆಕಟ್ಟಿನ ಬಗ್ಗೆ ನಾನು ಮುಂಬರುವ ದಿನಗಳಲ್ಲಿ ಈ ಆಣೆಕಟ್ಟಿನ ಬಗ್ಗೆ ಹಾಡನ್ನು ಕಂಪೋಸ್ ಮಾಡುತ್ತೇನೆ ಎಂದು ಹೇಳಿದರು. ಸದಾಶಿವ ಮೇಲಿನ ಮನೆ, JK news Kannada, Basavana Bagewadi.
ಮೂರು ರಾಜ್ಯಗಳಿಗೆ ಅನ್ನ ಕೊಡ್ತಾ ಇರತಕ್ಕಂಥ ಅತಿ ದೊಡ್ಡ ಜಲಾಶಯ. ಅದ್ರ ಬಗ್ಗೆ ನೀವು ಮಾತೇ ಆಡಿಲ್ವೇ? ಯಾಕೆ ಬರೀ 1 TMC ಗಲಾಟೆ ಮಾಡ್ತಾ ಇರ್ತಕ್ಕಂಥ ಕಾವೇರಿ ವಿಷಯನೇ ದೊಡ್ಡದಾಗ್ತಾ ಇದೆ. ಇಲ್ಲಿ 123 TMC ನೀರು ಜನರಿಗೆ ಅನ್ನ ಕೊಡ್ತಾ ಇದೆ. ಅದ್ರ ಬಗ್ಗೆ ನೀವು ಯಾಕೆ ಮಾತಾಡ್ತಿಲ್ಲ? ಅಲ್ಲಿ 26 ಬಾಗಿಲುಗಳಿದ್ದಾವೆ ಇಲ್ಲಿ ಡ್ಯಾಮಲ್ಲಿ. ನೀವು ಒಂದೊಂದು ಬಾಗಿಲಿಗೂ ಒಂದು ಹೆಸರಿಟ್ಟಿಲ್ವಲ್ಲ, ಯಾಕೆ? ನಾನಿವತ್ತು ಯೋಚನೆ ಮಾಡಿದೆ, ಆ 26ಗೂ ಬಾಗಿಲಿಗೂ ಬಸವನ ಬಾಗಿಲು ಅಂತ ಕರೀರಿ ಅಂತ ಹೇಳ್ಬೇಕು ಅಂತಿದ್ದೀನಿ. 26 ಬಾಗಿಲಿಗೂ ಬಸವನ ಬಾಗಿಲು. ಬಸವನ ಬಾಗಿಲು ಬಾಗಿಲು ತೆರೆದ್ರೆ ಜಗತ್ತಿಗೆ ಭಾಗ್ಯ ರೀ. ಬಸವನ ಬಾಗಿಲು ತೆರೆದ್ರೆ ತಾನೇ ಜಗತ್ತಿಗೆ ಭಾಗ್ಯ. ನಾನು ಒಂದು 4 ಹಾಡುಗಳನ್ನ ಆಲ್ಮಟ್ಟಿ ಮೇಲೆ ಈಗ ಕಂಪೋಸ್ ಮಾಡಿದ್ದೀನಿ ನಿನ್ನೆ ಮೊನ್ನೆ ರಾತ್ರಿ. ಜುಲೈ ತಿಂಗಳಲ್ಲಿ ಅದನ್ನು ರೆಕಾರ್ಡ್ ಮಾಡಿ ಇಲ್ಲಿ ಬಂದು ಲಾಂಚ್ ಮಾಡೋಣ. ಇಡೀ ಪ್ರಪಂಚಕ್ಕೆ ಇದು ದೊಡ್ಡ ಜಲಾಶಯ ಅಂತ ನಾವು ಸಾರಿ ಹೇಳೋಣ. ಇದು ನಮ್ಮ ಮುಖ್ಯ ಗುರಿ. ಓಕೆ,
ಸರ್, ಈಗ ತಮ್ಗೆ ಪ್ರಶಸ್ತಿ ಲಭಿಸ್ತಾ ಇದೆ ಇಲ್ಲಿ ಎಷ್ಟನೇದಂತ? ಇವತ್ತು ನಾಳೆ ಕೂಡಲ ಸಂಗಮದಲ್ಲಿ ತಮಗೆ ಪ್ರಶಸ್ತಿ ಕೊಡ್ತಾ ಇದ್ದಾರಲ್ಲ, ತಮಗೆ ಸಿಗುವಂಥದ್ದು ಎಷ್ಟನೇ ಪ್ರಶಸ್ತಿ ಅಂತ?
ಯಾಕೆ ಅದು ಲೆಕ್ಕ? ಯಾಕೆ ಯಾಕೆ ಲೆಕ್ಕ?
ಅಲ್ಲ, ತಾವೊಬ್ಬರು ಸಂಗೀತ ಸಾಹಿತ್ಯಗಾರರಾಗಿ ಎಷ್ಟು ಪ್ರಶಸ್ತಿ ಪಡೆದುಕೊಂಡಿದ್ದೀರಾ ಅಂತ.
ಪ್ರಶಸ್ತಿ ಲೆಕ್ಕ ಇಡೋದುಂಟೆ, ಅದರ ಗೌರವನೇ ಬೇರೆ. ನನ್ನ ಮಗ ನನ್ನ ಪ್ರಶಸ್ತಿಗಳೆಲ್ಲ ಒಂದ್ ಕಡೆ ಇಡಪ್ಪ ಅಂತ ಹೇಳಿದೆ. ಅಣ್ಣ, ಅದು 2 ಕಿಲೋಮೀಟರ್ ಆಗುತ್ತೆ ಉದ್ದ ಇಟ್ಟರೆ. ಅದಕ್ಕೆ ಟ್ರಂಕ್ಗಳು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಮಾಡಿಟ್ಟವನೆ. ಅದು ಪ್ರಶಸ್ತಿಗಳ ಸಂಖ್ಯೆ ಜಾಸ್ತಿ ಇದೆ. ಅದಕ್ಕಿಂತಲೂ ನನ್ನನ್ನು ಪ್ರೀತಿ ಮಾಡುವ, ಗೌರವಿಸುವ ಜನ ಕನ್ನಡ ನಾಡಲ್ಲಿದ್ದಾರೆ, ದಕ್ಷಿಣ ಭಾರತದಲ್ಲಿದ್ದಾರೆ. ನೀವೆಲ್ಲರೂ ಬಸವ ತತ್ವವನ್ನ ಜಗತ್ತಿಗೆ ಹೇಳುವ ದೊಡ್ಡ ಕೆಲಸ ಕೈ ಹಿಡಿರಿ. ಅಲ್ಲಿ ಕೃಷ್ಣಾ ನದಿ ಮಹಾರಾಷ್ಟ್ರದಿಂದ ಬರ್ತದೆ. ಕೃಷ್ಣಗೆ ಸೀತೆ ರಾಮಾಯಣ ಇಷ್ಟ, ಅದ್ರ ಬೊಂಬೆಗಳು ಮಾಡಿದ್ದೀರಿ ಎಲ್ಲಿ? ಆಲ್ಮಟ್ಟಿಯಲ್ಲಿ. ಬಸವ ಹುಟ್ಟಿದ್ದು, ಬೆಳೆದಿದ್ದು, ಅನುಭವ ಮಂಟಪ ಕಟ್ಟಿದ್ದು ಯಾಕೆ ಮಾಡಿಲ್ಲ?
ಯಾಕ್ರಿ ಮಾಡಿಲ್ಲ? ಮಾಡಬೇಕು ಅಂತ ನೀವು ಗಲಾಟೆ ಮಾಡಿ. ಓಕೆ.
Sir sir.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.